ಪ್ರೆಗ್ನೆನ್ಸಿ.
ಓಹೋ ಹೋ ಹೋ ಹೋ.
ಎಲ್ಲ ನಿಮ್ಮ ದಯೆ, ಎಲ್ಲ ನಿಮ್ ದಯೆ, ರಾಯರ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಓ, ಅಂದ್ರೆ ಇವಾಗ ನೀವು ತಂದೆ ಆಗ್ತಾ ಇದೀರ ಅಂತ ಹೇಳ್ತಾ ಇದೀರ ಸ್ವಾಮಿ?
ಹೌದು ಗುರುಗಳೇ.
ಅಯ್ಯೋ, ಏನ್ ಸ್ವಾಮಿ ಇಷ್ಟು ಅದ್ಭುತವಾಗಿ ಖುಷಿನ ಹೆಂಗೆ ಸೈಲೆಂಟ್ ಆಗಿ ಹೇಳ್ತಾ ಇದ್ದೀರಾ ನೀವು? ಇದನ್ನ ಕೇಳೋದಕ್ಕೆ ಬಹಳ ಆನಂದವಾಗುತ್ತೆ ನನಗೆ.
ನಮ್ಗೆ ಇದಕ್ಕಿಂತ ಎರಡರಷ್ಟು ಖುಷಿ ಆಗಿದೆ ಗುರುಗಳೇ. 5 ವರ್ಷದಿಂದ ನಾವು ಎಲ್ಲಾ ಆಸ್ಪತ್ರೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆನೂ ತೋರ್ಸಿದ್ವಿ, ಎಲ್ಲೂ ಕೂಡ ನಮ್ಗೆ ಇದಾಗಿರ್ಲಿಲ್ಲ ಗುರುಗಳೇ.
ಹಾ ಹಾ. ಅಯ್ಯಯ್ಯೋ ಸ್ವಾಮಿ, ನೋಡಿ 5 ವರ್ಷದಿಂದ ಮದುವೆ ಆಗಿ 5 ವರ್ಷ ಆಗಿದೆ, ಸಂತಾನ ಭಾಗ್ಯಕ್ಕೆ ಅನುಗ್ರಹ ಆಗಿದ್ದಿಲ್ಲ. ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ನಿಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ ರಾಯರ ಪೂಜೆದ ವಿಧಾನವನ್ನು. ಇವತ್ತು ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತಿರಲ್ಲ, ಎಷ್ಟು ಆನಂದವಾಗುತ್ತೆ ಅಂದ್ರೆ ತುಂಬಾ ಅದ್ಭುತವಾಗಿ ಖುಷಿ ಆಗುತ್ತೆ ಸ್ವಾಮಿ.
ಹೌದು ಗುರುಗಳೇ, ರಾಯರಿದ್ದಾರೆ ಗುರುಗಳೇ.
ಹೌದು ಸ್ವಾಮಿ, ಬೃಂದಾವನದಲ್ಲಿ ನೆಲೆಸಿದ್ದಾರೆ, ಬೃಂದಾವನದಲ್ಲಿ ಕುಳಿತುಕೊಂಡಿದ್ದಾರೆ. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ಇರ್ತಾರೆ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು.
ಹೌದು ಗುರುಗಳೇ.
ಪೂಜಾ ಯಾವ ರೀತಿಯಾಗಿ ನಾವು ಪೂಜೆ ಮಾಡ್ಬೇಕು ಅನ್ನೋದು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಿಮ್ಮಿಂದ ಆಯ್ತು ಅಂತ ಹೇಳಿದ್ರಿ ಫಸ್ಟ್ ಟೈಮ್ ನೀವು ಮಾತಾಡುವಾಗ, ನನ್ನಿಂದ ಅನ್ನೋದಕ್ಕೆ ಚಾನ್ಸೇ ಇಲ್ಲ.
ಹೌದು ಗುರುಗಳೇ. ಹೌದು ಗುರುಗಳೇ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್ ಗುರುಗಳೇ.
ಯಾರು ಸ್ವಾಮಿ ಮಾತಾಡೋದು?
ಗುರುಗಳೇ, ನಾನು ಬೆಂಗಳೂರಿಂದ ಅರುಣ್ ಕುಮಾರ್ ಅಂತ. ನಮ್ಮ ಮನೆಗ್ ಬಂದಿದ್ರಿ ಒಂದ್ಸಲ ನೀವು.
ಅರುಣ್ ಕುಮಾರ್.
ನಮ್ಗೆ ನಿಮ್ಮಿಂದ ಪವಾಡ ಆಗಿದೆ ಗುರುಗಳೇ.
ಹೌದು, ಪವಾಡ ಐತೇನ್ ಸ್ವಾಮಿ?
ಹೌದು ಗುರುಗಳೇ, ನೀವ್ ಹೇಳ್ಕೊಟ್ಟಿದ್ದ ವ್ರತದಿಂದ ನಮ್ಗೆ.
ಅಂದ್ರೆ ನಿಮ್ಗೆ 9 ವಾರ ವ್ರತ ತಿಳಿಸ್ಕೊಟ್ಟಿದ್ದೀನಿ, ಇವತ್ತು ಅನುಗ್ರಹ ಆಗಿದೆ, ಪವಾಡ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಗುರುಗಳೇ, ನೀವ್ ಹೇಳ್ಕೊಟ್ಟ.
ಓಹೋ, ಅದ್ಭುತ. ನಿಮ್ ಪವಾಡ ಕೇಳೋದಕ್ಕೆ ನನಗೆ ಬಹಳ ಆನಂದವಾಗುತ್ತೆ ಸ್ವಾಮಿ. ಏನ್ ಪವಾಡ ಆಗಿದೆ ಸ್ವಾಮಿ?
ಹೌದು ಗುರುಗಳೇ, ನೀವು ಲಾಸ್ಟ್ ಟೈಮು ನಮ್ ಮನೆಗ್ ಬಂದಿದ್ರಿ.
ಹಾ,
ನಮ್ ಮನೆಗ್ ಬಂದಿರುವಂತ ಸಂದರ್ಭದಲ್ಲಿ ನಮ್ಗೆ ಒಂದ್ ಪೂಜೆ ಹೇಳ್ಕೊಟ್ರಿ, ಈ ತರ ವ್ರತ ಮಾಡಿ 9 ವಾರ ಅಂತ.
ರಾಯರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ರಾಯರಿಗೆ ಇಷ್ಟು ಪೂಜೆ ಮಾಡಿ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ದೆ.
ಹೌದು ಗುರುಗಳೇ, ಹೇಳಿದ್ರಿ.
ಹಾ,
ಆದ್ರೆ ನಾವು ಮದ್ವೆ ಆಗಿ 5 ವರ್ಷ 2 ತಿಂಗಳಾಗಿತ್ತು.
ಓಕೆ.
ಸೊ ಅವಾಗಿಂದ ನಮ್ಗೆ ಮಕ್ಳಾಗಿರ್ಲಿಲ್ಲ.
ಹ್ಮ್ ಹ್ಮ್.
ನಾವು ರಾಯರ ಭಕ್ತರು.
ಓಕೆ.
ಹಂಗಾಗಿ ನೀವು ನಮ್ಮ ಮನೆಗ್ ಬಂದಿದಾಗ ನೀವು ನಮ್ಮ ಮನೆಗೊಂದು ವ್ರತ ಹೇಳ್ಕೊಟ್ರಿ. ಆ ವ್ರತ ಮಾಡಿದ್ಮೇಲೆ ನಮ್ಗೆ ಒಳ್ಳೇದಾಗಿ ಇವಾಗ ನನ್ನ ವೈಫು 2 months pregnancy.
ಹಾ. ಓಹೋ ಹೋ ಹೋ ಹೋ.
ಎಲ್ಲ ನಿಮ್ಮ ದಯೆ, ಎಲ್ಲ ನಿಮ್ ದಯೆ, ರಾಯರ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಓ, ಅಂದ್ರೆ ಇವಾಗ ನೀವು ತಂದೆ ಆಗ್ತಾ ಇದೀರ ಅಂತ ಹೇಳ್ತಾ ಇದೀರ ಸ್ವಾಮಿ?
ಹೌದು ಗುರುಗಳೇ.
ಅಯ್ಯೋ, ಏನ್ ಸ್ವಾಮಿ ಇಷ್ಟು ಅದ್ಭುತವಾಗಿ ಖುಷಿನ ಹೆಂಗೆ ಸೈಲೆಂಟ್ ಆಗಿ ಹೇಳ್ತಾ ಇದ್ದೀರಾ ನೀವು? ಇದನ್ನ ಕೇಳೋದಕ್ಕೆ ಬಹಳ ಆನಂದವಾಗುತ್ತೆ ನನಗೆ.
ನಮ್ಗೆ ಇದಕ್ಕಿಂತ ಎರಡರಷ್ಟು ಖುಷಿ ಆಗಿದೆ ಗುರುಗಳೇ. 5 ವರ್ಷದಿಂದ ನಾವು ಎಲ್ಲಾ ಆಸ್ಪತ್ರೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆನೂ ತೋರ್ಸಿದ್ವಿ, ಎಲ್ಲೂ ಕೂಡ ನಮ್ಗೆ ಇದಾಗಿರ್ಲಿಲ್ಲ ಗುರುಗಳೇ.
ಹಾ ಹಾ. ಅಯ್ಯಯ್ಯೋ ಸ್ವಾಮಿ, ನೋಡಿ 5 ವರ್ಷದಿಂದ ಮದುವೆ ಆಗಿ 5 ವರ್ಷ ಆಗಿದೆ, ಸಂತಾನ ಭಾಗ್ಯಕ್ಕೆ ಅನುಗ್ರಹ ಆಗಿದ್ದಿಲ್ಲ. ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ನಿಮಗೆ ಒಳ್ಳೇದಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ ರಾಯರ ಪೂಜೆದ ವಿಧಾನವನ್ನು. ಇವತ್ತು ನಿಮ್ಗೆ ಪವಾಡ ಆಗಿದೆ ಅಂತ ಹೇಳ್ತಿರಲ್ಲ, ಎಷ್ಟು ಆನಂದವಾಗುತ್ತೆ ಅಂದ್ರೆ ತುಂಬಾ ಅದ್ಭುತವಾಗಿ ಖುಷಿ ಆಗುತ್ತೆ ಸ್ವಾಮಿ.
ಹೌದು ಗುರುಗಳೇ, ರಾಯರಿದ್ದಾರೆ ಗುರುಗಳೇ.
ಹೌದು ಸ್ವಾಮಿ, ಬೃಂದಾವನದಲ್ಲಿ ನೆಲೆಸಿದ್ದಾರೆ, ಬೃಂದಾವನದಲ್ಲಿ ಕುಳಿತುಕೊಂಡಿದ್ದಾರೆ. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ಇರ್ತಾರೆ. ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕು.
ಹೌದು ಗುರುಗಳೇ.
ಪೂಜಾ ಯಾವ ರೀತಿಯಾಗಿ ನಾವು ಪೂಜೆ ಮಾಡ್ಬೇಕು ಅನ್ನೋದು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಿಮ್ಮಿಂದ ಆಯ್ತು ಅಂತ ಹೇಳಿದ್ರಿ ಫಸ್ಟ್ ನೀವು ಮಾತಾಡುವಾಗ, ನನ್ನಿಂದ ಅನ್ನೋದಕ್ಕೆ ಚಾನ್ಸೇ ಇಲ್ಲ.
ಹೌದು ಗುರುಗಳೇ. ಹೌದು ಗುರುಗಳೇ.
ಇದು ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರ ಕಡೆಯಿಂದ ಮಾತ್ರ ಸಾಧ್ಯವಾಗತ್ತೆ.
ಹೌದು ಗುರುಗಳೇ.
ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡ್ರಿ ಕಣಪ್ಪ, ನಿಮ್ಗೆ ಒಳ್ಳೇದಾಗತ್ತೆ. ರಾಯರಿರುವುದು ಸತ್ಯ. ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಿ ರಾಯರ ಫೋಟೋ ಇರುತ್ತೋ ಅಲ್ಲಿ ರಾಯರು ಕುಳಿತಿರ್ತಾರೆ.
ಹೌದು ಗುರುಗಳೇ. ನಾವು ರಾಯರನ್ ಪೂಜೆ ಮಾಡ್ತಿದ್ವಿ ಗುರುಗಳೇ, ಮೊದ್ಲಿಂದನೂ ರಾಯರನ್ ಪೂಜೆ ಮಾಡ್ತಿದ್ವಿ.
ಹ್ಮ್
ಬಟ್ ರಾಯರಿಗೆ ಈ ರೀತಿ ವ್ರತ ಮಾಡ್ಬೇಕು ಅಂತ ನಮ್ಗೆ ಐಡಿಯಾ ಇರ್ಲಿಲ್ಲ ನಮ್ಗೆ.
ಹ್ಮ್ ಹ್ಮ್
ಆದ್ರೆ ನೀವು ನಮ್ ಮನೆಗ್ ಬಂದಿರೋ ಸಂದರ್ಭದಲ್ಲಿ ನೀವ್ ಹೇಳಿದ್ಮೇಲೆ ನಮ್ಗೆ ಆ ರೀತಿ ನಾವು ಮಾಡಿದ್ಮೇಲೆ ನಮ್ಗೆ ಅದು ಕನ್ಫರ್ಮ್ ಆಯ್ತು ಗುರುಗಳೇ. ನೀವ್ ಯಾವ ರೀತಿ ಹೇಳ್ಕೊಟ್ಟಿದ್ರೋ ವ್ರತನ ಅದೇ ರೀತಿ ನಾವು ಭಕ್ತಿಯಿಂದ ಮಾಡಿದ್ವಿ.
ಹ್ಮ್ ಹಾ ಹಾ.
ಅದೇ ತರ ನಮ್ಗೆ ರಾಯರು ಒಳ್ಳೇದ್ ಮಾಡಿದ್ದಾರೆ.
ಅಯ್ಯೋ ಅಲ್ಲ ಸ್ವಾಮಿ, ಇಂಥ ಸೀಮಿತ ಅಲ್ಲ ಇವಾಗ <laughs> ಅಲ್ಲ, ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ಅವತ್ತು ಬಂದಂತ ಸಂದರ್ಭದಲ್ಲಿ ನನಗೆ ಹೊಟ್ಟೆ ತುಂಬಾ ಹೋಳಿಗೆ ಊಟ ಮಾಡಿ ಹಾಕಿದ್ರಿ ಅಲ್ವಾ?
ನೀವು ನಮ್ ಮನೆಗೆ ಒಂದ್ಸಲ ಬರ್ಬೇಕು ಗುರುಗಳೇ. ಒಂದ್ಸಲ ಅಲ್ಲ, ನೀವು ಯಾವಾಗ ನಾವು ಕರೆದ್ರು ಬರ್ಬೇಕು ನಮ್ ಮನೆಗೆ ನೀವು.
ಹೋಳಿಗೆ ತುಪ್ಪ.
ಹೌದು ಗುರುಗಳೇ.
ನಾನು ಕೇಳೋದು ಒಂದೇ ಸ್ವಾಮಿ, ನನಗೆ ಹಸುವು ಅಂತ ಬಂದಂತ ಸಂದರ್ಭದಲ್ಲಿ ನಾನು ಹೊಟ್ಟೆ ತುಂಬಿಸ್ರಿ ಕಣಪ್ಪ ಅಂತ ಕೇಳ್ತೀನಿ, ಬೇರೆ ನನಗೇನು ಬೇಡ.
ಹೌದು ಗುರುಗಳೇ.
ಅವತ್ತಿನ ದಿನದಲ್ಲಿ ನೀವು ನನಗೆ ಹೊಟ್ಟೆ ತುಂಬ ಊಟ ಹಾಕಿದ್ರಿ. ಇವತ್ತು ನಿಮ್ಮ ಮನೆಯಲ್ಲಿ ಖುಷಿಯಾಗಿ ಒಂದು ಮುದ್ದಾದ ಕೃಷ್ಣ ಬರ್ತಾ ಇದ್ದಾನಲ್ಲ ಸ್ವಾಮಿ, ಕೃಷ್ಣ ಬರ್ತಾ ಇದ್ದಾನೆ.
ಹೌದು ಗುರುಗಳೇ.
ಇವಾಗ್ಲೂ ಹೇಳ್ತಾ ಇದ್ದೀನಿ, ಗಂಡು ಮಗುನೇ ಆಗ್ಲಿ, ಗಂಡು ಮಗು ಆಗತ್ತೆ, ಆದ್ರೆ ಹೆಣ್ಣು ಮಗು ಆಗೋದ್ ಆದ್ರೂ ಸ್ವೀಕರಿಸ್ಕೊಳ್ಳಿ, ಗಂಡು ಮಗು ಆದ್ರೂ ಸ್ವೀಕರಿಸ್ಕೊಳ್ಳಿ.
ಹೌದು ಹೌದು ಗುರುಗಳೇ.
ಹೆಣ್ಣು ಮಗು ಆದ್ರೆ ಮಹಾಲಕ್ಷ್ಮಿ ಆಗ್ತಾಳೆ, ಗಂಡು ಮಗು ಆದ್ರೆ ಕೃಷ್ಣ ಆಗ್ತಾರೆ.
ಹೌದು ಗುರುಗಳೇ, ಎಲ್ಲ ರಾಯರು ಇಚ್ಛೆ ಗುರುಗಳೇ, ಅವ್ರು ಯಾವ್ದು ಕೊಟ್ರು ನಾವು ಸ್ವೀಕರಿಸ್ತೀವಿ.
ಖಂಡಿತ 5 ವರ್ಷದಿಂದ ಇವಾಗ
ಎಲ್ಲ ರಾಯರ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಅಯ್ಯಯ್ಯೋ, ನನ್ನ ಆಶೀರ್ವಾದ ಅನ್ಬಾರ್ದು, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಇಲ್ಲಿ, ನಾನು ಸಾಧಾರಣವಾದ ಒಬ್ಬ ಮನುಷ್ಯ ಇಲ್ಲಿ. ನಾನು ಪ್ರತಿ ಒಂದೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಾನು ಒಬ್ಬ ಸಾಧಾರಣವಾದ ಮನುಷ್ಯ, ನನ್ನನ್ನ ಗುರುಗಳಲ್ಲ, ದೇವರು ಅಲ್ಲ, ನನ್ನನ್ನ ದೇವ್ರನ್ನ ಮಾಡಬೇಡಿ, ಗುರುಗಳನ್ನ ಮಾಡಬೇಡಿ. ಸಾಧಾರಣವಾದ ವ್ಯಕ್ತಿನ ದೇವ್ರನ್ನ ಮಾಡ್ಬಿಟ್ರೆ ಅದು ತಪ್ಪು ಸ್ವಾಮಿ. ಗುರುಗಳಾಗಕ್ಕೂ ಗುರುಗಳ
ಆದ್ರೂ ಗುರುಗಳೇ, ನಾವು ರಾಯರನ್ನ ಪೂಜೆ ಮಾಡ್ತಾ ಇದೀವಿ. ಬಟ್ ಅದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋ ವಿಧಾನ ನಮಗ್ ಗೊತ್ತಾಯ್ತಾ ಇರ್ಲಿಲ್ಲ. ಅವ್ರನ್ನ ಪ್ರತಿದಿನ ನಾವು ಅವ್ರನ್ನ ಪೂಜೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ ನೀವು ಈ ರೀತಿ ಮಾಡಬೇಕು, ಅವ್ರಿಗೆ ರಾಯರಿಗೆ ಪೂಜೆ ಸಲ್ಬೇಕು ಅಂದ್ರೆ ಈ ರೀತಿ ವ್ರತ ಮಾಡ್ಬೇಕು ಅಂತ ನೀವ್ ಹೇಳ್ಕೊಟ್ರಿ.
ಹ್ಮ್
ಸೊ ನಾವ್ ಅದೇ ರೀತಿ ವ್ರತ ಮಾಡಿದ್ಮೇಲೆ ನಮ್ಗೆ ಈ ರೀತಿ ಒಳ್ಳೇದಾಗಿದೆ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ನೀವು ನಮ್ಮ ಮನೆಗ್ ಬರ್ಬೇಕು ಗುರುಗಳೇ, ನಿಮ್ಮ ಆಶೀರ್ವಾದ ಬೇಕು ನಮ್ಗೆ.
ಖಂಡಿತ ಬರ್ತೀನಿ. <laughs> ಅಯ್ಯೋ ಸ್ವಾಮಿ, ಇಷ್ಟು ಪ್ರೀತಿಯಿಂದ ಕರೀತಾ ಇದ್ರೆ ನಾನು ನಿಮ್ಮ ಮನೇಲಿ ಇರ್ತಕ್ಕ ಒಬ್ಬ ಸದಸ್ಯ, ಖಂಡಿತ ಬರ್ತೀನಿ. ಯಾಕೆ ಅಂದ್ರೆ ಗುರುಗಳ ಅಂತ ಹೇಳಿದವರು ಗುರುಗಳು ಮಾತ್ರ, ಅವ್ರ ಕಾಲಿನ ಧೂಳಿಗೂ ನನ್ನ ಸಮ ಇಲ್ಲ. ಆದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವ್ ಏನ್ ಕರೆದ್ರು ನಾನು ಕರೆಸ್ಕೊಂತೀನಿ. ನಾನು ಬೇಡಪ್ಪ, ನಾನು ಗುರುಗಳಲ್ಲ ಅಂತ ಹೇಳಿದ್ರು ನೀವು ಅಷ್ಟು ಭಕ್ತಿಯಿಂದ ಪ್ರೀತಿಯಿಂದ ಕರೀತಾ ಇದ್ದೀರಾ. ಖಂಡಿತ ಎಲ್ಲರಿಗೂ ಒಳ್ಳೇದಾಗ್ಲಿ. ಒಂದು ವಿಚಾರದಲ್ಲಿ ನೆನಪಿಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಯ್ತು ಅಂತ ಹೇಳಿ ಮರಿಬೇಡಿ. ಒಳ್ಳೇದಾಯ್ತು ಅಂತಂದು ರಾಯರನ್ನ ಪೂಜೆ ಮಾಡೋದು ನಿಲ್ಲಿಸಬಾರದು.
ಇಲ್ಲ ಗುರುಗಳೇ, ನಮ್ಮ ಕೊನೆ ಉಸಿರಿರೋವರೆಗೂ, ಇಲ್ಲ ಗುರುಗಳೇ, ನಮ್ ಕೊನೆ ಉಸಿರಿರೋವರೆಗೂ ರಾಯರು ಪಾದ ಸೇವೆ ಮಾಡ್ತೀವಿ ಗುರುಗಳೇ. ಜೊತೆಗೆ ನಿಮ್ಮ ಇದನ್ನು ನಿಮ್ಮ ಆಶೀರ್ವಾದ, ನಿಮ್ಮ ಇದನ್ನು ನಮ್ಗೆ ಇರ್ಬೇಕು ಗುರುಗಳೇ, ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ಸದಾಕಾಲ.
ಖಂಡಿತ ನಿಮ್ಮೆಲ್ಲರಿಗೋಸ್ಕರ ನಾನು ಪೂಜೆ ಮಾಡ್ತಾ ಇದ್ದೀನಿ. ನೀವೆಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ಆ ತಂದೆ ತಾಯಿಂದಿರು, ಎಲ್ಲರಿಗೂ ನಾನು ಎಲ್ಲರೂ ನೀವೆಲ್ಲರೂ ನಾನು ಒಂದೇ ಕುಟುಂಬದವ್ರು. ನಾವೆಲ್ಲರೂ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೀವು ನಿಶ್ಚಿಂತೆಯಿಂದ ಇರಿ. 5 ವರ್ಷದಿಂದ ಆಗ್ಲಾರ್ದಂತ ಇವತ್ತು ಸಂತಾನ ಮದುವೆ ಆಗಿ 5 ವರ್ಷ ಆಗಿದೆ. ಮದುವೆ ಆಗಿ 5 ವರ್ಷ ಆದ್ರೂ ನಿಮ್ಗೆ ಮಕ್ಕಳಾಗಿದ್ದಿಲ್ಲ.
ಹೌದು ಗುರುಗಳೇ.
ಇವತ್ತು ನಿಮ್ಗೆ ಪವಾಡ ಆಗಿದೆ. ಇವತ್ತು ಎಷ್ಟು ತಿಂಗಳು ಸ್ವಾಮಿ ತಾಯಿ?
ಇವಾಗ 2 months complete ಆಗಿ 2.5 ತಿಂಗಳಾಗಿದೆ ಗುರುಗಳೇ.
2.5 ತಿಂಗಳೇ ಕಂಪ್ಲೀಟ್. ಓಹೋ, 2.5 ತಿಂಗಳಾಯ್ತು. ಇವಾಗ ಬರ್ತೀನಿ ಹಾಗಾದ್ರೆ ನಿಮ್ಮ ಮನೆಗೆ ಖಂಡಿತ ಬರ್ತೀನಿ.
ಹೌದು ಗುರುಗಳೇ.
ಬಂದಂತ ಸಂದರ್ಭದಲ್ಲಿ ನನ್ಗೆ 2 ಹೋಳಿಗೆ ಕೊಡಿ.
ನಾವು ಅದಕ್ಕೆ ನಿಮ್ಗೆ ಫೋನ್ಗೆಲ್ಲ ಟ್ರೈ ಮಾಡ್ತಾ ಇದೀವಿ ಗುರುಗಳೇ, ನಿಮ್ ಫೋನೇ ಸಿಗ್ತಾ ಇಲ್ಲ. ಇವಾಗ ಫ್ರೆಂಡ್ ಮುಖಾಂತರ ನಿಮ್ಮನ್ನ ಭೇಟಿ ಮಾಡಿದೀವಿ. ದಯವಿಟ್ಟು ನೀವು ನಮ್ಮ ಮನೆಗ್ ಬರ್ಬೇಕು ಗುರುಗಳೇ.
ಖಂಡಿತ ಖಂಡಿತ ಸ್ವಾಮಿ, ಖಂಡಿತ ಬರ್ತೀನಿ. ನೀವು ಆರೋಗ್ಯವಾಗಿರಿ, ಕ್ಷೇಮವಾಗಿರಿ.
ಈ ಖುಷಿನ ಫೋನಲ್ಲಿ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಮನೆಗ್ ಬಂದ್ಮೇಲೆ ನಿಮ್ ಮುಂದೆನೆ ಹೇಳ್ಬೇಕು ಅನ್ಕೊಂಡ್ವಿ. ಬಟ್ ಆದ್ರೆ ನೀವು ನಮ್ಗ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಫೋನಲ್ಲಿ ಹೇಳ್ತಾ ಇದೀನಿ ಗುರುಗಳೇ.
ಇರ್ಲಿ, ಖಂಡಿತ ನಾನು ಬರ್ತೀನಿ. ಆದ್ರೆ ಬಂದ್ರೆ ನಾನು 2 ಹೋಳಿಗೆ ತಿಂದು ಬರೋದಂತೂ ಗ್ಯಾರಂಟಿ. 2 ಹೋಳಿಗೆ ತುಪ್ಪ, ಓಕೆನಾ?
ಖಂಡಿತ ಗುರುಗಳೇ, ನೀವು ಬನ್ನಿ ಗುರುಗಳೇ.
ಯಾರು ಬೇಕಾದವ್ರು ಏನಾದ್ರು ಅನ್ಕೊಳ್ಳಿ.
ಎರಡಲ್ಲ 10 ಹೋಳಿಗೆ ಬೇಕಾದ್ರೆ ಕೊಡೋಣ ಗುರುಗಳೇ, ನೀವು ಬರ್ಬೇಕು.
ಈ ಸಿಹಿ ಸುದ್ದಿಗೆ, ಈ ಸಿಹಿ ಸುದ್ದಿಗೆ ಇನ್ನೂ ಒಂದು ಹೋಳಿಗೆ ಎಕ್ಸ್ಟ್ರಾ ತಿನ್ಬೇಕು ಅನ್ಸುತ್ತೆ ಸ್ವಾಮಿ ನನಗೆ.
ಖಂಡಿತ ಬನ್ನಿ ಗುರುಗಳೇ, ನೀವು ಬರ್ವಿಕೆಗೆ ನಾವು ಕಾಯ್ತಾ ಇರ್ತೀವಿ ಗುರುಗಳೇ.
ಖಂಡಿತ ಸ್ವಾಮಿ. ತಾಯಿ ಹೇಗಿದ್ದಾರೆ? ತಾಯಿ ಇದ್ದಾರಾ?
ಹಾ ಇದಾರೆ ಗುರುಗಳೇ, ಅಮ್ಮ ಇದಾರೆ, ಕೊಡ್ತೀನಿ ಮಾತಾಡಿ.
ಕೊಡಿ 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 ಕೊಡಿ.
ಅಮ್ಮ ತಗೊಳಮ್ಮ, ಮಾತಾಡು.
ಹಲೋ ಗುರುಗಳೇ, ನಮಸ್ತೆ.
ಅಮ್ಮ ತಾಯಿ ನಮಸ್ಕಾರಮ್ಮ.
ಹಾ,
ಜೈ ಶ್ರೀರಾಮ್ ಅನ್ಬೇಕು, ಜೈ ಶ್ರೀರಾಮ್ ಅನ್ಬೇಕು.
ಜೈ ಶ್ರೀರಾಮ್.
ಹಾ, ಹೇಗಿದ್ದೀರಾ ನನ್ನ ತಾಯಿ? ಏನಮ್ಮ ಮೊಮ್ಮಗ ಬರ್ತಾ ಇದ್ದಾನಲ್ಲಮ್ಮ, ಖುಷಿ ಏನಮ್ಮ?
ಎಲ್ಲ ನಿಮ್ ಆಶೀರ್ವಾದ, ನಮ್ ರಾಯರ್ ನನ್ನ ಅಪ್ಪಾಜಿ ಕಳ್ಸಿದಾರೆ ಅಷ್ಟೇ. ನನ್ನ ಅಪ್ಪಾಜಿ ಫಸ್ಟ್ ಇಂದಾನು ಇದಾರೆ ನನ್ಗೆ.
ಅದಕ್ಕೆ ಹಾ ತಾಯಿ.
ನಾನ್ ಇವತ್ ಹಿಂಗಿದೀನಿ, ಈ ಮಟ್ಟ ಇದೀನಿ ಅಂದ್ರೆ ನನ್ನ ಅಪ್ಪಾಜಿನೇ ನನ್ ಕೊಟ್ಟಿರೋ ಭಿಕ್ಷೆ. ಅವ್ರದೇ ಮನೆ, ಅವ್ರದೇ ರಾಯರ ಮನೆ ಅಂತಾನೆ ಹೆಸ್ರಿಟ್ಟಿದೀನಿ ಅಪ್ಪಾಜಿ.
ಹೌದಮ್ಮ, ಮನೆಗ್ ಬಂದಾಗ ನಿಮ್ಮ ಮನೆ ಒಳಗಡೆ ಎಂಟ್ರಿ ಆದಂತ ಸಂದರ್ಭದಲ್ಲಿ ರಾಯರ್ ಫೋಟೋನೇ ಬಂದ್ಬಿಡ್ತವೆ, ಎದುರುಗಡೆನೆ ಇತ್ತಲ್ಲ, ಬಹಳ ಆನಂದ ಆಯ್ತು, ಬಹಳ ಆನಂದ ಆಯ್ತು.
ಅವ್ರು ಹೌದು
ಇದೇ ರೀತಿಯಾಗಿ ನೋಡಿ, ಈ ಸಲ ನಿಮಗೆ ಮೊಮ್ಮಗ ಬಂದಂತ ಸಂದರ್ಭದಲ್ಲಿ ಹುಟ್ಟಿದ ತಕ್ಷಣನೇ ಮಂತ್ರಾಲಯಕ್ಕೆ ಹೋಗಿ ಬರ್ಬೇಕು ನನ್ನ ತಾಯಿ.
ಹೌದು ಅಪ್ಪಾಜಿ. ಆಯ್ತು, ಬರ್ತೀವಿ, ಬರೋಣ.
ಮಂತ್ರಾಲಯಕ್ಕೆ ಹೋಗಿ ಆ
ನೀವ್ ಯಾವಾಗ ಬರ್ತೀರಿ ಇವಾಗ ಅಪ್ಪಾಜಿ ಹೋಳಿಗೆ ತಿನ್ನಕ್ ನಮ್ಮ ಮನೆಗೆ?
ತಾಯಿ ಶೀಘ್ರದಲ್ಲೇ ಬರ್ತೀನಿ, ಖಂಡಿತ ನಾನು
ನೀವ್ ಬರ್ಲಿಲ್ಲ ಅಂದ್ರೆ ನನ್ನ ಅಪ್ಪಾಜಿ ಕಂಪ್ಲೇಂಟ್ ಮಾಡ್ಬಿಡ್ತೀನಿ ರಾಯರಿಗೆ.
<laughs> ಅಯ್ಯೋ ನನ್ನ ತಾಯಿ, ಇರ್ಲಮ್ಮ.
ಅವರೇ ಕಳ್ಸಿದಾರೆ ನಿಮ್ಮನ್ನ ಆ ರೂಪದಲ್ಲಿ ಅವರೇ ಕಳ್ಸಿದಾರೆ. ನಾನಂತೂ ಮಂತ್ರಾಲಯದಿಂದ ಬರಕ್ ಆಗಲ್ತು, ನೀನ್ ಹೋಗು ಮಗನೇ ಅವ್ರಿಗೆ ಆಶೀರ್ವಾದ ಮಾಡ್ಬಾ ಅಂತ ಹೇಳವ್ರ ಅವ್ರು.
ಹೌದು ತಾಯಿ. ಅಯ್ಯಯ್ಯೋ, ದೊಡ್ಡ ಮಾತು ನನ್ನ ತಾಯಿ, ಇವೆಲ್ಲ ರಾಯರ್ ಕೃಪೆ.
ಹೌದು ಹೌದು.
ಇರ್ಲಿ, ಒಳ್ಳೇದಾಗ್ಲಿ ತಾಯಿ. ಇನ್ನಿಗೆ ಇಬ್ರು ಮಕ್ಕಳಲ್ಲ ನಿಮ್ಗೆ, 3 ಜನ ಮಕ್ಕಳು ನೆನಪಿರ್ಲಿ.
ಮೂರ್ ಜನ ಮಕ್ಳೆ, ಮೂರ್ ಜನ ಮಕ್ಳೆ ಅಪ್ಪಾಜಿ. ನೀವು ದೊಡ್ಡ ಮಗ.
ನಾನು ಒಬ್ಬ ಮಗ ಇಲ್ಲಿ. ಹಾ, ನಾನು ಒಬ್ಬ ಮಗ ನಿಮ್ಗೆ.
ಹೌದು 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 ಹೌದು.
ಓಕೆನಮ್ಮ?
ನೀವ್ ಯಾವಾಗ ಅವತ್ ನಮ್ಮ ಮನೆಯೊಳಗ ಕಾಲಿಕ್ಕಿದ್ರಿ ಅವತ್ತೇ ನಮ್ ದೊಡ್ಡ ಮಗ ಅನ್ಕೊಂಡ್ಬಿಟ್ಟಿದೀನಿ ಅಪ್ಪಾಜಿ.
ಹೌದು ನನ್ನ ತಾಯಿ, ನನಗೇನು ಗೊತ್ತೇನಮ್ಮ, ಎಲ್ಲಾ ತಾಯಿಂದರಿಗೂ ಒಳ್ಳೇದಾಗ್ಬೇಕು, ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೂ ಒಳ್ಳೇದಾಗ್ಬೇಕು, ಯಾರು ಕೆಟ್ಟದ್ದನ್ನು ಬಯಸ್ತಿರ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅನ್ನುವುದೇ ನನ್ನ ಆಸೆ.
ಹೌದು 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 ಅಪ್ಪಾಜಿ.
ಇನ್ನೊಂದು 4 ಜನಕ್ಕೆ ಒಳ್ಳೇದಾಗ್ಲಿ.
ಅವತ್ತು ತುಂಬಾ ಟೆನ್ಷನ್ ಮಾಡ್ಕೊಬಿಟ್ಟಿದ್ರಿ ಅವತ್ತು.
ಇರ್ಲಿ ಅದು,
ನೀವೇನ್ಗೂ ಟೆನ್ಷನ್ ಮಾಡ್ಕೋಬೇಡಿ, ಏನ್ಗೂ ಬೇಜಾರ್ ಮಾಡ್ಕೋಬೇಡಿ. ಯಾರೋ ಆದಿಲೋಗರು ಯಾರೋ ಏನೋ ಒಂದ್ ಹೇಳ್ತಾರೆ ಅಂತ ಅವಕ್ಕೆಲ್ಲ ನೀವು ಟೆನ್ಷನ್ ಮಾಡ್ಕೋಬೇಡಿ. ಆ ರಾಯರ ಹತ್ರ ಲೆಕ್ಕ ಇದೆ.
ಇರ್ಲಿ ತಾಯಿ, ಅದ್ರ ಬಗ್ಗೆ ಇರ್ಲಿ, ಅವನ್ ಯಾವ್ದು.
ಅವ್ರು ನೀವು ಜನಕ್ಕೋಸ್ಕರ ಎಷ್ಟು ನೀವು ಒಳ್ಳೇದ್ ಮಾಡ್ಬೇಕು ಅಂತ ನೀವ್ ಹೋಗಿದ್ರು ಅದು ಭಗವಂತನ ಹತ್ರ ಲೆಕ್ಕ ಇದೆ, ರಾಯರ ಹತ್ರ ಲೆಕ್ಕ ಇದೆ. ನಾವ್ ಹೇಳೋದು ಅಲ್ಲ, ಇನ್ನೊಬ್ರು ಹೇಳೋದಿಲ್ಲ.
ಅಮ್ಮ ಧ್ವನಿ ಸ್ವಲ್ಪ ಸ್ಲೋ ಆಗಿ ಕೇಳಿಸ್ತಿದೆ, ಫೋನ್ ಪಕ್ಕದಲ್ಲಿ ಇಟ್ಕೊಳ್ಳಿ ತಾಯಿ.
ಹಲೋ,
ಹಾ ಹೇಳಿ ತಾಯಿ ಇವಾಗ.
ನಾವು ಹೇಳೋದಲ್ಲ, ಇನ್ನೊಬ್ರು ಹೇಳೋದಲ್ಲ. ನೀವು ಲೋಕಕ್ಕೋಸ್ಕರ ಜನಕ್ಕೋಸ್ಕರ ಎಷ್ಟು ಸಹಾಯ ಮಾಡ್ತಾ ಇದೀರಾ, ಆ ಭಗವಂತ ರಾಯರಿದ್ದಾರೆ ನಿಮ್ ಜೊತೆ.
ಹೌದು
ನೀವ್ ಏನ್ಕೂ ಟೆನ್ಷನ್ ಮಾಡ್ಕೋಬೇಡಿ, ಏನ್ಕೂ ಹೆದರ್ಕೋಬೇಡಿ. ಯಾರೋ ಆದಿಲೋಗುನು ಲೋಫರ್ ಅಂದ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ. ನನ್ಗೆ ಅವತ್ ವಿಡಿಯೋ ನೋಡ್ಬಿಟ್ಟು ತುಂಬಾ ಬೇಜಾರಾಯ್ತು ನನ್ಗೆ, ಅಳು ಬಂದ್ಬಿಡ್ತು ನನ್ಗೆ.
ಅಯ್ಯಯ್ಯೋ, ಬೈಯೋದು ಬೇಡ,
ಆ ಸೋಮೇಶ್ವರ್ ತುಂಬಾ ಚೆನ್ನಾಗ್ ಮಾತಾಡ್ತಾ ಇದ್ರು.
ಇರ್ಲಿ, ಬೈಯೋದು ಬೇಡ. ಹ್ಮ್ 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 ಏನೋ ಅಮ್ಮ, ಏನೋ ಒಂದು ಪಾಪ ಅವ್ರಿಗೆ ಮೂಳೆ ಇಲ್ಲದ ನಾಲಿಗೆ ಏನೋ ಒಂದು ಮಾತಾಡ್ಸಿರುತ್ತೆ, ಏನೋ ಒಂದು ಮಾತಾಡಿರ್ತಾರೆ.
ಎಷ್ಟೊಂದ್ ಜನ ಹೆಣ್ಮಕ್ಳು. ಹೌದು ಹೌದೌದು
ಅವರು ನನ್ನ ತಮ್ಮನೇ ಆಗಿರ್ಬೋದಮ್ಮ, ಅಥವಾ ನನ್ನ ಅಣ್ಣನೇ ಆಗಿರ್ಬಹುದು.
ಅಪ್ಪಾಜಿ. ಇನ್ನೊಂದು, ಅವ್ರು ಬೆಳೆಯಕ್ಕೂ ಬಿಡಲ್ರು, ಇನ್ನೊಬ್ರು ಬದುಕಕ್ಕೂ ಬಿಡಲ್ರು, ಇಲ್ಲ ಅವರು ಬೆಳೆಯಲ್ರು.
ಇರ್ಲಿ ಬೇಡ, ನಾವು ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಯಾರೋ ಒಬ್ರು ಒಳ್ಳೇದಾಗ್ಲಿ ಭಗವಂತ ಏನೋ ನಮ್ಗಂತೂ ಬೆಳೆಯಕ್ಕಾಗಿಲ್ಲ, ನಮ್ ಕೈಲಾಗ್ಲಿಲ್ಲ, ನಮ್ಗೂ ಒಂದಿನ ದೇವ್ರಿದ್ದಾರೆ ಮುಂದೆ ಅನ್ನೋದು ಅವ್ರಿಗೆ ಅರ್ಥ ಆಗೋದಿಲ್ಲ.
ಹ್ಮ್ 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 ಇರ್ಲಿ, ಏನೋ ಒಂದು ಪಾಪ ಬಾಯಿ ತಪ್ಪೆ ಅಂದಿದ್ದಾರೆ, ನನ್ನ ತಮ್ಮ ಅಂದಿರ್ಬೋದು, ನನ್ನ ಅಣ್ಣ ಅಂದಿರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ನನ್ನ ತಾಯಿ. ಇವತ್ತು ಒಂದು 4 ಜನಕ್ಕೆ ಒಳ್ಳೇದಾಗ್ತಾ ಇದೆ.
ಹೌದು ಹೌದು ಹೌದು
ಇವತ್ತು ನೋಡಿ ನಿಮ್ಗೆ ಎಷ್ಟು ಅದ್ಭುತ ಮಗನಿಗೆ ಇವತ್ತು ಆ ಸಂತಾನ ಭಾಗ್ಯಕ್ಕೆ ಅನುಗ್ರಹ ಆಗಿದೆ ಅಂತಂದ್ರೆ ಗುರು ರಾಘವೇಂದ್ರ ಸ್ವಾಮಿ ಅವರು ಎಷ್ಟು ಅದ್ಭುತವಾಗಿ ಪವಾಡ ಮಾಡಿದ್ದಾರೆ ನೋಡಿ.
ಹೌದು. ನಾವು ಅಪ್ಪಾಜಿ ರಾಯರ ಹತ್ರ ಹೋಗಿ ಹರಕೆ ಎಲ್ಲ ಮಾಡ್ಕೊಂಡು, ರಾಯರು ನಾ ಇವ್ರು ಗಂಡ್ ಮಗು ಆದ್ರೆ ರಾಯರು ಅಂತ ಕರಿತೀನಿ, ರಾಘು ಅಂತ ಹೆಸರು ಕೊಡ್ತೀನಿ, ಹೆಣ್ ಪಾಪು ಆದ್ರೆ ರಾಧಮ್ಮ ಅಂತ ಹೆಸರು ಕೊಡ್ತೀನಿ ಅಂದಿ ಇಷ್ಟೆಲ್ಲ ಹರಕೆ ಮಾಡಿ ಎಷ್ಟು ಸಾರಿ ಹೋಗಿ ಮುಡಿ ಕೊಟ್ಟಿ 5 ವರ್ಷದಿಂದ ನಾನ್ ಮಾಡ್ದೇ ಇರೋ ತ್ಯಾಗ ಇಲ್ಲ, ನಾನ್ ಮಾಡ್ದೇ ಇರೋ ದೇವ್ರಿಲ್ಲ.
ಹ್ಮ್ ಹ್ಮ್
ಇವತ್ತು ನೀವ್ ಹೇಳ್ಕೊಟ್ಟು ರಥದಿಂದ ಮಾಡಿ ಇವತ್ತು 2.75 ತಿಂಗಳು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಹ್ಮ್ ಹಾ ಹಾ ಹಾ
ನೀವು ಬಂದು ಒಂದ್ಸಾರಿ ಆಶೀರ್ವಾದ ಮಾಡಿ ನಮ್ಗೆ.
ಖಂಡಿತ ನನ್ನ ತಾಯಿ. ಆದ್ರೆ ಒಂದು ವಿಚಾರದಲ್ಲಿ ಆಶೀರ್ವಾದ ಅನ್ನೋಕೆ ನಾನು ತುಂಬಾ ಚಿಕ್ಕವನು, ಇದೆಲ್ಲ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ಅದ್ರ ಬಗ್ಗೆ ಚಿಂತಿಸಬೇಡಿ.
ಇರ್ಲಿ ಇರ್ಲಿ, ಅವ್ರ ಹತ್ರ ನಾವ್ ಹೇಳ್ಕೊಳಕ್ ಅವ್ರ ಹತ್ರ ನಮ್ ಹತ್ರ ಇಲ್ಲ ಅಪ್ಪಾಜಿ.
ಹ್ಮ್ ಹ್ಮ್ ಹ್ಮ್
ಅವ್ರ ರೂಪದಲ್ಲಿ ನಿಮ್ನ ಕಳ್ಸವ್ರೆ ನಮ್ಗೆ.
ಇರ್ಲಿ ತಾಯಿ, ಎಲ್ಲ ರಾಯರ ಕೃಪೆ.
ಯಾರ್ ಕಷ್ಟ ಅಂತ ಬರ್ತಾರೆ ಅವ್ರಿಗೆ ನೀನ್ ಆಶೀರ್ವಾದ ಮಾಡು ಮಗನೇ ಅಂತ, ನಿನ್ ಏನಿದೆ ಅಂತ ನಿನ್ನ ಬಾಯಲ್ಲಿ ಏನ್ ನುಡಿತೀಯ ಅದನ್ನ ನುಡಿ, ಅವ್ರಿಗೆ ಒಳ್ಳೇದ್ ಮಾಡು ಮಗನೇ ಅಂತ ನಿಮ್ಮನ್ ಬಿಟ್ಟಿದಾರ ಅವ್ರು.
ಅಲ್ಲಮ್ಮ, ಒಂದು ವಿಚಾರದಲ್ಲಿ ಇವತ್ತು ಕ್ಯಾನ್ಸರ್ ಪೇಷಂಟ್ ಇದ್ದವ್ರಿಗೂ ಹುಷಾರಾಗ್ತಾ ಇದ್ದಾರೆ, TB patient ಇದ್ದವರು ಹುಷಾರಾಗ್ತಾ ಇದ್ದಾರೆ. ಇವತ್ತು ಮನೆ ಇಲ್ಲ, ಮನೆ ಇರ್ಲಾರ್ದವ್ರಂತ ವ್ಯಕ್ತಿಗಳಿಗೆ ಹಿಂಗ್ ಪೂಜೆ ಮಾಡಿ ನಿಮ್ಗೆ ಆಗುತ್ತೆ.
ಆಗ್ಲಿ.
10 ರೂಪಾಯಿ ತಗೊಂಡ್ಬಂದು ತುಪ್ಪ ತಗೊಂಡ್ಬಂದು ದೀಪ ಹಚ್ಚೋದಕ್ಕೆ ಕಾಸಿರ್ಲಿಲ್ಲ. ಇವತ್ತು ನಿಜವಾಗ್ಲೂ ನಂಬ್ತಿರ್ಲಿಲ್ಲ ತಾಯಿ, 1 ಕೋಟಿ 10 ಲಕ್ಷ 15 ಲಕ್ಷ ಕೊಟ್ಟು ಮನೆ ತಗೊಂಡಿದ್ದಾರೆ ತಾಯಿ.
ಹೌದು ಬುದ್ಧಿ.
ಅದ್ ಹೆಂಗೆ?
ಬುದ್ಧಿ ನಾವು 5 ಲಕ್ಷ ನಿಮ್ ನಂಬ್ತಿರೋ ಬಿಡ್ತಿರೋ, 5 ಲಕ್ಷಕ್ ಮನೆ ಲೀಸ್ಗ್ ಹಾಕೊಂಡಿದ್ದೋ ನಾವು.
ಹ್ಮ್ ಹ್ಮ್
ಎಲ್ಲಾದ್ರೂ ಒಂದ್ ಬಾಡಿಗೆ ಮನೆಗ್ ಹೋದ್ರೆ ನಮ್ಗೆ ಜೀವ ನಡುಗುದು. ಪಪ್ಪಿ ಐತೆ ಮನೇಲಿ, ಮನೆ ಕೊಡಲ್ಲ ಅನ್ನೋರು ಬುದ್ಧಿ ನಮ್ಗೆ.
5 ಲಕ್ಷ ಇಟ್ಕೊಂಡು ಅಲ್ಲಿ ಹೋಯ್ತಾ ಇದ್ರೆ ನಮ್ಮ ದೊಡ್ಡ ಮಗ ರಾಯರ್ ಭಕ್ತ, ಅವ್ರು ತೋರ್ಸ್ಕೊಳಲ್ರಷ್ಟೇ, ಅವ್ರು ರಾಯರ್ ಭಕ್ತ. ಅವ್ರು ಗುರುವಾರ ಬತ್ತು ಅಂದ್ರೆ ಬೆಳಗ್ಗೆ ಸಾಯಂಕಾಲ ಗಂಟ ಏನು ತಿನ್ನಲ್ರು, ಹೊಸ್ಕೊಂಡು ಪೂಜೆ ಮಾಡ್ತಾರೆ ದೊಡ್ಡ ಮಗ, ರಾಯರ್ ಭಕ್ತರು. ನಾನ್ ಬೈಯುನೆ, ಅಪ್ಪ ರಾಯರ್ ಭಕ್ತರಾಗು ಇಲ್ಲ ಅಂತಲ್ಲ, ರಾಯರು ನಿನ್ಗೆ ಹಸ್ಕೊಂಡು ನೀನು ಇರು ಅಂತ ಹೇಳಲ್ರು ಕಣಪ್ಪ. ಈ ಗ್ಯಾಸ್ಟ್ರಿಕ್ ಏನಾದ್ರು ಒಂದ್ ಕಾಯಿಲೆ ಬಂದ್ರೆ ಏನಪ್ಪಾ ಮಾಡೋದು, ನಾವ್ ನಾವ್ ಮಾಡ್ಕೊಂಡು ತಪ್ಪು ಕೆಲ್ಸನ ರಾಯರ್ ಮೇಲೆ ನಾವ್ ಕಳ್ತನ ಹೊರ್ಸ್ಬಾರ್ದು ಕಣಪ್ಪ ಅಂತ ನಾನ್ ಬೈಯುನಿ ಅಪ್ಪಾಜಿ ನನ್ ಮಗನ್ಗೆ. ಅವ್ನು ರೋಡಲ್ಲಿ ಹೋಯ್ತಾ ಇದ್ರೆ ನಾವು ಬೆಳಗ್ಗೆ ಎದ್ದು ನಾವು ವಾಕಿಂಗ್ ಹೋಯ್ತಾ ಇದ್ರೆ, ಅಪ್ಪ ಅಮ್ಮ ಈ ಮನೆ ನೋಡಮ್ಮ ಎಷ್ಟ್ ಚೆನ್ನಾಗ್ ಕಟ್ಟವ್ರೆ, ಅಯ್ಯೋ ನಡಿಯಪ್ಪ ಕನ್ಸಿನ ಮನೆನುನೆ, ಅಮ್ಮ ರಾಯರು ಒಂದಿನ ಕೊಡ್ತಾರೆ ನಮ್ಮ ಅಂತ ಅವ್ರ ಬಾಯಿಲಿ ಹೆಂಗಂದ್ರು ಹಂಗೆ ನನ್ಗಂದಿ 2 ವರ್ಷಕ್ಕೆ ನನ್ಗೆ ಮನೆ ಮಾಡ್ಕೊಟ್ಬಿಟ್ರು ಕಣಪ್ಪಾಜಿ. ನನ್ಗೆ 5 ಲಕ್ಷ ಕೈಲಿ ಮಡಿಕೊಂಡು 18 ಲಕ್ಷ ಸಾಲ ಮಾಡಿ ಸೈಟ್ ತೆಗ್ದಿ 50 ಲಕ್ಷದವರೆಗೂ ದೇಕಿದೀವಿ ಅಂದ್ರೆ ಅವ್ರು ನನ್ ಜೊತೆಲಿ ಇದಾರೆ ನನ್ನ ಅಪ್ಪಾಜಿ.
ನೋಡ್ತೀರಮ್ಮ, ಕನಸಿನ ಮನೆ, ಅಯ್ಯೋ ನಡಿಯಪ್ಪ ನಮ್ಗೆಲ್ಲ ಎಲ್ಲಿ ಯೋಗ್ಯತೆ ಇದೆ ಮನೆ ತಗೊಳಕ್ಕೆ ಅಂತ ಹೇಳದಂತ ಸಂದರ್ಭದಲ್ಲಿ ರಾಯರು ಮಗಳೇ ಚಿಂತಿಸಬೇಡ, ಸದಾ ನಾನು ನಿಮ್ಮೊಟ್ಟಿಗೆ ಇರ್ತೀನಿ, ನಿನಗೇನಮ್ಮ ಇರೋದಕ್ಕೆ ಮನೆ ಬೇಕಲ್ಲಮ್ಮ, ಒಂದಲ್ಲ ನಿನಗೆ ಡೂಪ್ಲೆಕ್ಸ್ ಮನೆ 3 ಮನೆ ಕಟ್ತೀನಿ ಹೋಗಂತಂದು ಒಂದು 3 ಮನೆ ಕಟ್ಟಿಸ್ಕೊಟ್ಟಿರ್ಬೋದು. ಇವಾಗ ಅಂದ್ರೆ ಒಂದೇ ಬಿಲ್ಡಿಂಗ್ ಅಲ್ಲಿ 3 ಮನೆ ಕಟ್ಟಿಸ್ಕೊಟ್ಟಿದ್ದಾರೆ.
ಅಪ್ಪಾಜಿ ಒಬ್ರತ್ರ ನಮ್ಗೆ ಬಡ್ಡಿ ಸಾಲ ಕಳ್ಸ್ಲಿಲ್ಲ ಅವ್ರು, ಬ್ಯಾಂಕ್ ಲೋನು ಆಗಲ್ ಅಂದ್ಬಿಟ್ಟು ಸಾಯಂಕಾಲ ಗಂಟ ಕೂತಿದ್ ಬಂದವ್ರೆ. ಗಾಡಿಗೂ ಅಷ್ಟೇನೆ, ನನ್ಗೆ ಇದೇ ತರ ನಂಬರ್ ಬೇಕು, ನನ್ಗೆ ಬೇರೆ ನಂಬರ್ ಬೇಕು ಅಂತ ಅರುಣ್ ಅವ್ರು ಹೋಗಿದ್ರು ನಂಬರ್, ಗಾಡಿಗ್ ನಂಬರ್ ತಗೊಳಕ್ಕೆ. ಅವ್ರು ಒಂದೇ ಮಾತಂದವ್ರು, ನಿಮ್ಮ ತಮ್ಮ ಏನಂದ್ರು ಗೊತ್ತಾ, ದೊಡ್ಡವ್ರು ರಾಯರ್ ಕಳಿಸ್ತಾರೆ, ಅವ್ರು ಯಾವ ನಂಬರ್ ಕಳಿಸ್ತಾರೆ ಅದೇ ನಂಬರ್ ಬರುತ್ತೆ, ಹೋಗೋ ನೀನ್ ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ರು. ನಂಬರ್ಗೂ 20,000 ಕೇಳಿದ್ರಂತೆ ಎಕ್ಸ್ಟ್ರಾ, ನಂಬರು ಕೇಳಲಿಲ್ಲ ಇವ್ರು. ಇವ್ರು ಏನ್ ಅನ್ಕೊಂಡಿದ್ರು ಅದೇ ನಂಬರ್ ಕೊಟ್ಟವ್ರೆ ನನ್ ತಂದೆ.
ಏನಮ್ಮ ನಂಬರ್ ಏನ್ ಅರ್ಥ ಆಗ್ಲಿಲ್ಲ ನಂಗೆ.
ಗಾಡಿಗೆ ನಂಬರ್ ಅಪ್ಪಾಜಿ.
ಒಂದ್ ನಿಮಿಷ ಇರಮ್ಮ ಗುರುಗಳೇ.
ಹಾ,
ಅದು ಗುರುಗಳೇ, ನಾನು ಗಾಡಿಗೆ ನನ್ಗೆ ನಮ್ದು ಹೆಸರು ಬಲ್ದ್ರೆ ಏನಾಗ್ಬರುತ್ತೋ ಆ ನಂಬರ್ ಬೇಕು ಅಂತ ನಾನು ಕೇಳ್ಕೊಂಡಿದ್ದೆ ರಾಯರ ಹತ್ರ.
ಓಕೆ.
ಅವಾಗ ನಾನು ಅದು RTOದಲ್ಲಿ ಕೇಳಿದ್ಕೆ 25,000 ಕಟ್ಟಿ ಚಾನಲ್ ಅಂತ ಹೇಳಿದ್ರು.
ಓಕೆ.
25,000 ಚಾನಲ್ ಕಟ್ಟಿ ನಾನು ಆ ನಂಬರ್ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ರಾಯರಿಗೆ ನಾನು, ರಾಯರೇ ನೀವ್ ಯಾವ್ದು ಕೊಡ್ತೀರೋ ನಿಮ್ ರಥಕ್ಕೆ ಅದೇ ಸರಿ ಅಂತ ಅನ್ಕೊಂಡೆ. ರಿಜಿಸ್ಟರ್ ಆದ ದಿನ ನನ್ಗೆ ಅದೇ ನಂಬರ್ ಕೊಟ್ಟಿದ್ದಾರೆ ರಾಯರು, 1 ರೂಪಾಯಿ ದುಡ್ಡು ಕಟ್ಸ್ಕೊಳ್ಳಿಲ್ಲ.
ಓ, ನೀವ್ ಯಾವ ನಂಬರ್ ಕೇಳಿದ್ರಿ ಅದೇ ನಂಬರ್ ಬಂತು.
ಅದೇ ನಂಬರ್ ಬಂದಿದೆ ಗುರುಗಳೇ ನನ್ಗೆ.
3 ವರ್ಷ ಆಯ್ತು ಬುದ್ಧಿ ನಾವ್ ಗಾಡಿ ತಗೊಂಡು. ಇವ್ರು ಏನ್ ಅನ್ಕೊಂಡಿದ್ರು ಅದೇ ನಂಬರ್ ಬಂದಿದೆ.
ನನ್ಗೆ ಗುರುಗಳೇ 4860 ಇಲ್ಲ ನಮ್ದರು ನಮ್ಗೆ ಆಗ್ಬರೋ ನಂಬರ್ ಕೂಡ ಅದೇ ಇತ್ತು.
ಓಹೋ ಹೋ, ಏನ್ ಪವಾಡ ಸ್ವಾಮಿ ಇದು! ಅಲ್ಲ, 25,000 ದುಡ್ಡು ಕಟ್ಟುವಂತ ಜಾಗದಲ್ಲಿ ಬರೀ ನೀವು ಕೇವಲ ಏನೇ ಇಲ್ಲ, ದುಡ್ಡೇ ಕಟ್ಲಿಲ್ಲ, ಅದೇ ನಂಬರ್
ಹೌದು ಗುರುಗಳೇ, ಹೌದು ಗುರುಗಳೇ, ಫ್ರೀಯಾಗಿ ಬಂತು ನನ್ಗೆ.
ಅಯ್ಯೋ, ನಿಮ್ ಕಾರ್ಲು ಒಂದ್ಸಲ ಹತ್ಬೇಕು ಅಂತ ಆಸೆ, ಕರ್ಕೊಂಡು ಹೋಗ್ತೀರಾ?
ಅಯ್ಯೋ ಬನ್ನಿ ಬುದ್ಧಿ, ಅಯ್ಯೋ ಅಯ್ಯೋ, ಆತರ ಎಲ್ಲ ಅನ್ಕೋಬೇಡಿ, ಬನ್ನಿ ಬುದ್ಧಿ.
ಗುರುಗಳೇ, ನನ್ಗೆ ಗಾಡಿ ಲೋನ್ ಆಗ್ಬೇಕಾದ್ರೆ ಗಾಡಿ ಲೋನ್ ಅಲ್ಲಿ ನನ್ಗೆ ಅವರು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಾ ಇದ್ರು ಲೋನ್ ಕೊಡಕ್ಕೆ, 20 ಲಕ್ಷ ಲೋನ್ ಕೊಡಕ್ಕೆ.
ಹ್ಮ್ ಹ್ಮ್
ರಾಯರೇ ನೀವ್ ಇದೀರ ತಂದೆ, ಎಲ್ಲ ನೀವೇ, ಎಲ್ಲ ನಿಮ್ದೇ, ನಿಮ್ ರಥಕ್ ನೀವೇ ಮಾಡ್ಬೇಕು ಅಂದಿದ್ದಕ್ಕೆ ಅವರು ಆ ಡಾಕ್ಯುಮೆಂಟ್ಸ್ ಏನ್ ಬೇಡ ಬಾಪ ನಾನು ಲೋನ್ ಕೊಡ್ತೀನಿ ಅಂದ್ರು.
ಬಾ ಬಾ ಬಾ. ಅದಕ್ಕೆ ರಾಯರ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಸ್ವಾಮಿ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಇವತ್ತಿಗೂ 354 ವರ್ಷ ಆದ್ರೂ ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ ರಾಯರು. ಏನ್ ರೋಮಾಂಚನ ಆಗತ್ತೆ ಒಂದೊಂದು ಪವಾಡ ಕೇಳ್ತಾ ಇದ್ರೆ ಒಂದೊಂದು ರೋಮಾಂಚನ ಆಗುತ್ತಲ್ಲ ಸ್ವಾಮಿ.
ಹೌದು ಗುರುಗಳೇ,
ಒಂದೊಂದು
ನಮ್ಗೆ
ಇದಾರಪ್ಪ ಅವರು.
ಪವಾಡ ಕೇಳ್ತಾ ಇದ್ರೆ ಒಂದೊಂದು ರೋಮಾಂಚನ ಆಗತ್ತೆ.
ನಾನು ಜಯನಗರಕ್ ಬಂದ್ರೆ ಅಪ್ಪಾಜಿ,
ಒಂದೊಂದು ಕೂಡ ನಮ್ಗೆ ಪವಾಡ ಆಗಿದೆ ಗುರುಗಳೇ ನಮ್ಗೆ.
ಹ್ಮ್.
ಜಯನಗರಕ್ ಬಂದ್ರೆ ಮಂತ್ರಾಲಯಕ್ಕೆ ಹೋದ್ರೆ ಅವ್ರನ್ನ ನೋಡಿದ್ರೆ ನನ್ಗೆ ತಡ್ಕೊಳಕ್ ಆಗಲ್ತು ಅಪ್ಪಾಜಿ. ಇಷ್ಟೊಂದು ಜನಕ್ಕೆ ಒಳ್ಳೇದಕ್ಕಾಗಿ ನೀವು ಹೋಗಿ ಬೃಂದಾವನದಲ್ಲಿ ಕೂತಿದ್ದೀರಲ್ಲ ಅಪ್ಪಾಜಿ, ನಮ್ಮನ್ನೆಲ್ಲ ಬಿಟ್ಬಿಟ್ಟು ಅಂತ ಅಷ್ಟು ನಮ್ಗೆ ಬಳೆ ಎರಿಸ್ತದೆ ಅಪ್ಪಾಜಿ ಹೋಗಿ.
ಹಾ ಹಾ.
ಈ ಸಾರಿ ಹೋದಾಗ ಅಪ್ಪಾಜಿ ಒಂದ್ಸಾರಿ ಮೊನ್ನೆ
ಇಲ್ಲಮ್ಮ, ಅವರು ಬೃಂದಾವನದಲ್ಲಿ ಯಾಕೆ ಅಲ್ಲ, ಬೃಂದಾವನದಲ್ಲಿ ಯಾಕೆ ಅವರು ನೆಲೆಸಿದ್ದಾರೆ, ಯಾಕೆ ಜೀವಂತವಾಗಿ ಕುಳಿತಿದ್ದಾರೆ ಅಂದ್ರೆ ಪ್ರತಿಯೊಬ್ಬರ ಕಷ್ಟನೂ ಅಲ್ಲಿ ಆ ಕಷ್ಟಗಳನ್ನು ನೋಡ್ಕೊಂಡು ಅವ್ರ ಕಷ್ಟಗಳಿಗೆಲ್ಲ ಪರಿಹಾರ ನೀಡುತ್ತಾ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ. ನಮಗೋಸ್ಕರ, ನಮ್ಮ ನಿಮ್ಮ ಎಲ್ಲರಿಗೋಸ್ಕರ ಜಪ ಮಾಡುತ್ತಾ ಬೃಂದಾವನದಲ್ಲಿ ಕುಳಿತಿದ್ದಾರೆ.
ಮೊನ್ನೆ ಅಪ್ಪಾಜಿ ರಜನಿ ಅಮ್ಮನ್ ಜೊತೆಲಿ ಹೋಗಿದ್ದೆ ಈಗ 3 ತಿಂಗಳಲ್ಲಿ ನಾನು ಮಂತ್ರಾಲಯಕ್ಕೆ.
ಆ ತಾಯಿ.
ಅವೆಲ್ಲ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ನನ್ಗೆ ಯಾಕೋ ತುಂಬಾ ಅಳು ಬಂದ್ಬಿಡ್ತು.
ಆ ತಾಯಿ.
ಈ ಮಗನ್ಗೂ ಮದ್ವೆ ಆಗ್ಲಿಲ್ಲ, ಈ ಮಗನ್ಗೂ ಒಂದು ಎಂತದ್ ಕೊಡ್ದೆ ಹೋದಲ್ಲ ಅಪ್ಪಾಜಿ ಅನ್ಕೊಂಡ್ ಗೊಳೋ ಅಂತ ಹತ್ಕೊ ಕುತ್ಕೊಬಿಟ್ಟೆ ಅವ್ರ ಬಾಗ್ಲಲ್ಲಿ.
ಆ ತಾಯಿ.
ಒಂದ್ ಮಗು ತಪ್ಪಿಸ್ಕೊಬಿಟ್ಟಿತ್ತು ಅಪ್ಪಾಜಿ.
ಹಾ.
ಅವ್ರ ಕೈಲಿ ಹಿಡ್ಕೊಂಡಿದ್ರು ತಪ್ಪಿಸ್ಕೊಬಿಟ್ಟೈತೆ ಪಾಪ. ಚಿಕ್ಕ ಪಾಪು 1, 2, 3 ವರ್ಷದ ಮಗು ಅದು.
ಹ್ಮ್.
ಅದ್ ಹೋಗಿ ಒಂದ್ ಅಜ್ಜಿನ ಹಿಡ್ಕೊಬಿಟ್ಟೈತೆ. ಆ ಅಜ್ಜಿ ಕರ್ಕೋಗಿ ಊಟ ಮಾಡ್ಸಿ ಅಲ್ವಾನ್ಸ್ ಮಾಡಿಸ್ರು, ಬಾಗ್ಲಾಕ್ಬಿಟ್ರು. 2:30 ಆಗೋಯ್ತಲ್ಲ, ಬಾಗ್ಲಾಕ್ಬಿಟ್ರು.
ಹ್ಮ್.
ಆಮೇಲೆ ಅವ್ರ ಸೆಕ್ಯೂರಿಟಿ ಹೇಳ್ಬಿಟ್ಟು ಅಲ್ವಾನ್ಸ್ ಮಾಡ್ಸ್ರು. ಅವ್ರು ಹೇಳಿದ್ರು ಬರುತ್ತೆ ಇರಿ ಅಮ್ಮ, ಹೆದ್ರ್ಕೊಬಿಟ್ರಿ, ನನ್ ತರ್ಸ್ತೀನಿ ಇರಿ ಅಮ್ಮ ಅಂದ್ರು. ಈ ಅಮ್ಮನ್ ಗೋಳು ಆ ಅಪ್ಪನ್ ಗೋಳು ನೋಡಕ್ ಆಯ್ತಾ ಇಲ್ಲ. ನಾನ್ ಹೋಗಿ ಸಮಾಧಾನ ಮಾಡ್ದೆ.
ಹ್ಮ್.
5 ನಿಮಿಷಕ್ಕೆ ಇನ್ 10 ನಿಮಿಷಕ್ಕೆ ಇಲ್ಲಿ ಬಂದಿ ಮಗು ನಿಮ್ಗೆ ಮುಟ್ಲಿಲ್ಲ ಅಂದ್ರೆ ನಾನು ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಬಂದೇ ಬರುತ್ತೆ ರೀ, ನನ್ನ ಅಪ್ಪಾಜಿ ಕರ್ಸ್ತಾರೆ ಅನ್ಕೊಂಡು ಯಾವಾಗಲ್ಲ ನನ್ ಕೈ ಮುಕ್ಕೊಂಡು ಕೂತ್ಕೊಂಡೆ ಅಪ್ಪಾಜಿ.
ಹ್ಮ್.
10 ನಿಮಿಷಕ್ಕೆ ಅದೇ ತರ ಅದೇ ಬಾಗ್ಲಿಗೆ, ಅವ್ರ ರಾಯರ್ ಬಾಗ್ಲಿಗೆ ಬಂದ್ಬಿಡ್ತು ಪಾಪು
ನೋಡಮ್ಮ.
ಅಲ್ಲಿ.
ಅದ್ಭುತ ಅದ್ಭುತ ತಾಯಿ. ಒಳ್ಳೇದು, ತುಂಬಾ ಖುಷಿ ಆಯ್ತು ನನಗೆ.
ಇದ್ದಾರೆ ಅಪ್ಪಾಜಿ. ಅವರಿಂದ ನನಗೆ ಇವತ್ತು ನಾನು ಇವತ್ತರ ಕಾರ್ ತಗೊಂಡು ಈ ತರ ಗಾಡಿ ಹಾಕಿ ಈ ತರ ಮನೆ ಕಟ್ಟಿ ನಾವ್ ಹಿಂಗಿದೀವಿ ಅಂದ್ರೆ ನಮ್ಗಿದಾರೆ ತಂದೆ ಅವರು, ರಾಯರಿದ್ದಾರೆ.
ರಾಯರಿದ್ದಾರೆ ತಾಯಿ, ಖಂಡಿತ ಒಳ್ಳೇದಾಗ್ಲಿ. ನೋಡಿ, ರಾಯರ್ನ ನಂಬಿದ್ದಕ್ಕೆ.
ಅಶ್ವಿನಿ ಮೇಡಮ್ ಅಮ್ಮನ ಹತ್ರ ಎರಡು ಮಾತಾಡಿ.
ಕೊಡಿ ಕೊಡಿ ನನ್ನ ತಾಯಿ.
ಅಶ್ವಿನಿ, ಇವ್ರ ಅಪ್ಪಾಜಿ ಮಾತಾಡ್ತಾರ ನೋಡು.
ಹಲೋ.
ಜೈ ಶ್ರೀರಾಮ್ ನನ್ನ ತಾಯಿ.
ನಮಸ್ತೆ ಗುರುಗಳೇ, ಚೆನ್ನಾಗಿದ್ದೀರಾ?
ಅಲ್ಲಮ್ಮ ಅಲ್ಲಮ್ಮ ತಾಯಿ, 5 ವರ್ಷದಿಂದ ಮಕ್ಕಳಾಗಿದ್ದಿಲ್ಲ. ಇವತ್ತು ಗುರು ರಾಘವೇಂದ್ರ ಸ್ವಾಮಿ ಅವ್ರನ್ನ ನಂಬಿ ಒಂದು ಪೂಜೆ ಮಾಡಿದ್ದಕ್ಕೆ, ವ್ರತವನ್ನು ಮಾಡಿದ್ದಕ್ಕೆ ಇವತ್ತು ನಿಮ್ಗೆ ಪವಾಡ ಆಯ್ತು, ನೀವು ತಾಯಿ ಆದ್ರಿ. ನಮಗೆಲ್ಲಮ್ಮ ಹೋಳಿಗೆ, ನಮಗೆಲ್ಲಮ್ಮ ಹೋಳಿಗೆ.
ಹೌದು ಗುರುಗಳೇ, ಬನ್ನಿ ಗುರುಗಳೇ, ನಿಮ್ಗಿಲ್ಲ ಅಂತೀವಾ?
ಆ ತಾಯಿ, ಬಾಳ
ನಾನ್ ಅವತ್ತೇ ಕರ್ದೆ ನಿಮ್ನ ಬನ್ನಿ ಅಂತ. ನಮ್ ಮನೇಲ್ ಮಾಡಿದ್ವಿ ಅವತ್ತು, ಲಾಸ್ಟ್ ಪೂಜೆ ಅಂತಾನೆ ಮಾಡಿದ್ವಿ.
ಖಂಡಿತ ನನ್ ತಾಯಿ. ಹೌದೇನಮ್ಮ? ಹೌದೇನಮ್ಮ? ಆಯ್ತು ನನ್ ತಾಯಿ.
ಹ್ಮ್.
ಸುರಕ್ಷಿತವಾಗಿ ಕ್ಷೇಮವಾಗಿ ನಿಮ್ಗೆ ಅದ್ಭುತವಾಗಿ ಡೆಲಿವರಿ ಆಗುತ್ತೆ, ಏನು ಚಿಂತಿಸಬೇಡಿ ತಾಯಿ. ರಾಯರಿದ್ದಾರೆ. ಒಂದೋಗಿ ಟ್ವಿನ್ಸೇ ಆಗ್ಬಿಡ್ಲಿ ನನ್ ತಾಯಿ.
ಹೌದು ಗುರುಗಳೇ.
ಇಷ್ಟು ವರ್ಷ ಕಾದಿದ್ದಕ್ಕೆ ಟ್ವಿನ್ಸೇ ಆಗ್ಬಿಡ್ಲಿ.
ಹ್ಮ್.
ಇಲ್ಲ ಗುರುಗಳೇ, ಸಿಂಗಲ್ಲೇ ಅಂತ ಹೇಳಿದ್ದಾರೆ.
ಇರ್ಲಿ ತಾಯಿ, ಒಳ್ಳೇದಾಗ್ಲಿ.
ಫಸ್ಟ್ ಅವ್ರು ಹಂಗೆ ಹೇಳಿದ್ರು, ಆಮೇಲೆ ಸ್ಕ್ಯಾನಿಂಗ್ ಅಲ್ಲಿ ಸಿಂಗಲ್ ಅಂತ ಹೇಳಿದ್ರು.
ಹಾ, ಓಕೆ ಅಮ್ಮ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್
ಚಿಂತಿಸಬೇಡಿ, ರಾಯರಿದ್ದಾರೆ, ರಾಯರನ್ನ ನಂಬಿದ್ದೀರಾ ತಾಯಿ.
ಹೌದು ಗುರುಗಳೇ, ಎಲ್ಲಾ ನಿಮ್ಮ ಆಶೀರ್ವಾದ ಗುರುಗಳೇ.
ರಾಯರನ್ನ ನಂಬಿ ಪೂಜೆ ಮಾಡಿದ್ದಕ್ಕೆ ಅಯ್ಯೋ ನಮ್ಮ ಆಶೀರ್ವಾದ ಅನ್ಬಾರ್ದು, ಇದೆಲ್ಲ ರಾಯರ ಆಶೀರ್ವಾದ. ನಮ್ಮ ಆಶೀರ್ವಾದ ಅಂದ್ರೆ ಇಲ್ಲಿ ನಾವೆಲ್ಲ ಮನುಷ್ಯರಿಲ್ಲೇ.
ನೀವೆಲ್ಲ ಹೇಳ್ಕೊಟ್ರಲ್ಲ ಗುರುಗಳೇ ನಮ್ಗೆ ಬಂದು.
ಖಂಡಿತ ನನ್ನ ತಾಯಿ, ಇದೇ ತರಮ್ಮ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನುವುದೇ ನನ್ನ ಆಸೆ. ಇನ್ನೊಂದು ವಿಚಾರದಲ್ಲಿ ತಾಯಿ ನೋಡಿ, ರಾಯರನ್ನ ನಂಬಿದ್ದಕ್ಕೆ ನಿಮ್ಗೆ ಅದ್ಭುತವಾಗಿ ಪವಾಡ ಆಗಿದೆ.
ಹಾ,
ಆ ಪವಾಡ ಏನು ಅಂದ್ರೆ, ನಿಮ್ಗೆ ಇರುವುದಕ್ಕೆ ಮನೆ ಇರ್ಲಿಲ್ಲ, ಇರುವುದಕ್ಕೆ ಒಂದು ಕಾರ್ ಇರ್ಲಿಲ್ಲ, ಇರುವುದಕ್ಕೆ ಒಂದು ಇವತ್ತು ತಾಯಿ ಅಂತ ಅನಿಸ್ಕೊಳ್ಳೋಕೆ ಅದು ಒಂದು ಟೈಮ್ ಇರ್ಲಿಲ್ಲ ನಿಮ್ಗೆ.
ಹೌದು
ಇವತ್ತು ಎಲ್ಲದನ್ನೂ ಕೊಟ್ಟಿದ್ದಾರೆ ಅಂದ್ರೆ ಅದು ಗುರು ರಾಘವೇಂದ್ರ ಸ್ವಾಮಿಯವರ ಕಡೆಯಿಂದ ಮಾತ್ರ ಸಾಧ್ಯ ನನ್ನ ತಾಯಿ. ಭಕ್ತಿಯಿಂದ ನೀವು ಪೂಜೆ ಮಾಡಿದ್ದಕ್ಕೆ ಇವತ್ತು ಮನೆನೂ ಸಿಕ್ತು, ಕಾರು ಸಿಕ್ತು, ಒಳ್ಳೆ ಗಂಡ ಸಿಕ್ಕರು, ಅತ್ತೆ ಮಾವ ಮೈದ್ನ, ಅದೇ ರೀತಿಯಾಗಿ ನೀವು ಅಂದುಕೊಂಡಿದ್ದೆಲ್ಲ ಒಂದು ಯಶಸ್ವಿ ಆಗ್ತದೆ ಅಂದ್ರೆ ಇದು ಗುರು ರಾಘವೇಂದ್ರ ಸ್ವಾಮಿಯವ್ರ ಕಡೆಯಿಂದ ಮಾತ್ರ ಸಾಧ್ಯವಾಗುತ್ತೆ ನನ್ನ ತಾಯಿ.
ಹೌದು ಗುರುಗಳೇ. ಹ್ಮ್.
ಓಕೆ ನಮ್ಮ, ಚಿಂತಿಸಬೇಡಿ, ಅತಿ ಶೀಘ್ರದಲ್ಲೇ ನಿಮ್ಮ ಮನೆಗೆ ಬರುತ್ತೇನೆ
ಹೌದು ಗುರುಗಳೇ. ಏನಿಲ್ಲ ಗುರುಗಳೇ, ಅವ್ರಿಗೂ ಒಂದು ಎಲ್ಲಾದ್ರೂ ಒಂದ್ ಹೆಣ್ಣು ಅಂತ ಸಿಕ್ಕಿದ್ರೆ ಸಾಕು ಗುರುಗಳೇ ನಮ್ಗೆ.
ತಾಯಿ. ಚಿಂತಿಸಬೇಡಿ, ಇವಾಗ ಒಂದು ಕೊಟ್ಟಿದಾರಲ್ವಾ, ಶೀಘ್ರದಲ್ಲೇ ಅದಾಗತ್ತೆ. ಇವಾಗ ನಿಮ್ ಮನೆಗೆ ನಾನು ಬರ್ತೀನಿ, ಒಂದ್ ಏನೋ ಒಂದು ಹೇಳ್ಕೊಡ್ತೀನಿ ತಾಯಿ.
ಹೌದು ಗುರುಗಳೇ. ಹ್ಮ್.
ಓಕೆನಮ್ಮ, ಸಣ್ಣದಾಗಿ ಖಂಡಿತ ಬರ್ತೀನಿ.
ಹೌದು ಸರ್. ಹಾ
ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹಾ, ಬನ್ನಿ ಬನ್ನಿ ಗುರುಗಳೇ ನೀವು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹೌದು ಗುರುಗಳೇ.
ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ.
ಹ್ಮ್.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಹೌದು ಗುರುಗಳೇ, ನಾವು ನೋಡ್ತೀವಿ ವಿಡಿಯೋ.